ಜನತಾ ದರ್ಶನ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಜನತಾ ದರ್ಶನ ಕಾರ್ಯಕ್ರಮ ಜೋಯಿಡಾದಲ್ಲಿ ಮಾಡಿದರೆ ಜನರ ಸಮಸ್ಯೆ ಸಾಲ್ವ್ ಆಗ್ಬೋದು.
ರಾಮನಗರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಈವರೆಗೆ ಆಗಲಿಲ್ಲ. ಡಿಗ್ಗಿಯಲ್ಲಿ ಆದದ್ದು ಈ ಹಿಂದೆ ಆಗಿತ್ತು. ಜನರಿಗೆ ಅನುಕೂಲ ಆಗ್ತದೆ ಮತ್ತು ರೆವೆನ್ಯೂ ಆಗಲಿ, ಬಾಕಿ ಸಮಸ್ಯೆ, ಪೆನ್ಷನ್ ಅವು ಇವು ಎಲ್ಲ ಸಮಸ್ಯೆಗಳು ಬೇಗ ಪರಿಹಾರ ಆಗ್ತವೆ. ದೇಶಪಾಂಡೆ ಸಾಹೇಬ್ರಂತೂ ಇಲ್ಲಿ ಬರ್ತಾರೆ, ಆದರೆ ಅವು ಅಧಿಕಾರಿಗಳು ಮೇಲಿಂದ ಮೇಲೆ ಬರಬೇಕು. ಅದರಿಂದ ಡೆವಲಪ್ಮೆಂಟ್ ಆಗ್ತದೆ, ಜನರ ಸಮಸ್ಯೆ ನಿವಾರಣೆ ಆಗ್ತದೆ. ಆಗಬೇಕದು, ಆಗಿದ್ದು ಒಳ್ಳೆಯದು. ಮತ್ತು ರಾಮನಗರದಲ್ಲಿ ಗ್ರಾಮ ಪಂಚಾಯಿತಿ ಇದೆ, 21 ಸದಸ್ಯರಿದ್ದಾರೆ. ಈವರೆಗೆ ಕೋವಿಡ್ ನಂತರ ರಾಮನಗರದಲ್ಲಿ ಗ್ರಾಮ ಸಭೆಯೇ ಕರಲಿಲ್ಲ. ಗ್ರಾಮ ಸಭೆಯಲ್ಲಿ ಚರ್ಚೆ ಆಗದೆ ಇವ್ರು ಏನು ಮಾಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ ಜನಕ್ಕೆ. ಇದು ಈಗ ಮುಗಿಲಿಕ್ಕೆ ಬಂತು ನನ್ನ ತಿಳಿದ ಮಟ್ಟಿಗೆ ಗ್ರಾಮ ಪಂಚಾಯತಿ ಇದು. ಈಗಲಾದರೂ ಅವರು ಗ್ರಾಮ ಸಭೆ ಕರಿಬೇಕು. ಈವರೆಗೆ ಅವರು ಮಾಡಿದ ಅಭಿವೃದ್ಧಿ ಏನು, ಮುಂದೇನು ಮಾಡ್ತೇವೆ ಅನ್ನೋದನ್ನು ಹೇಳಬೇಕಲ್ಲ. ಇದರ ಬಗ್ಗೆ ಏನೇ ಇಲ್ಲ, ಯಾರೂ ಗಮನನೇ ಹರಿಸ್ತಿಲ್ಲ. ಗ್ರಾಮ ಪಂಚಾಯತಿಯವರು ಖಾಲಿ ಅವರು ಏನು ಮಾಡ್ತಾರೋ ಅದು ಅವರಿಗೆ ಗೊತ್ತು. ಆಮೇಲೆ ರಾಮನಗರ ಜನಸಂಖ್ಯೆ 15ರಿಂದ 20,000 ಜನಸಂಖ್ಯೆವರೆಗೆ ಇದೆ. 7, 8 ಏನು 9,000 ಮತದಾರರಾಗಿದ್ದಾರೆ ಈಗ. ರಾಮನಗರ ತಾಲೂಕಿನಲ್ಲೇ ಬೆಳೆದಂಥ ಊರು. ರಾಮನಗರ್ಗೆ ಪಟ್ಟಣ ಪಂಚಾಯತ್ ಮಾಡೋದು ಅವಶ್ಯಕತೆ ಇದೆ. ಪಟ್ಟಣ ಪಂಚಾಯತ್ ಆದರೆ ಅನುದಾನ ವಗೈರೆ ಬಾಕಿ ಎಲ್ಲ ಸಿಬ್ಬಂದಿ ಅವು ಇವು ಹೆಚ್ಚಾಗಿ ಬರ್ತಾರೆ. ಇದರಿಂದ ಅನುಕೂಲ ಆಗ್ತದೆ, ಡೆವಲಪ್ಮೆಂಟ್ಗೂ ಅನುಕೂಲ ಆಗ್ತದೆ. ಆಮೇಲೆ ರಾಮನಗರದಲ್ಲಿ ಫೈರ್ ವುಡ್ ಡಿಪೋ, ಉರುವಲ್ ಕಟ್ಟಿಗೆ ಡಿಪೋ ಇಲ್ಲ. ಈ ಹಿಂದೆ ಇತ್ತು, ಅದಕ್ಕೊಂದು ರಿಸರ್ವ್ ಜಾಗ ಇದೆ. ಆದರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಈವರೆಗೆ ಮಾಡ್ತಾ ಇಲ್ಲ. ನಾವು ಈ ಬಗ್ಗೆ ಮನವಿ ಕೊಡಲಾಗಿ ಕೊಟ್ಟಾದರೂ ಇನ್ನೂವರೆಗೆ ಆಗ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಕೊಂಬಿಲ್ ನಾಕಾದಲ್ಲಿ ತನ್ನ ಡಿಪೋವನ್ನು ಇಟ್ಟಿದ್ದಾರೆ. ಅಲ್ಲಿಂದ ಕಟ್ಟಿಗೆ ತಂದು ಶವ ಸಂಸ್ಕಾರಕ್ಕೆ ಬಳಸಬೇಕಂತಂದರೆ ಕಮ್ಮಿ ಕಮ್ಮಿ 1,500, 1200ರಿಂದ 1,500 ರೂಪಾಯಿ ಖರ್ಚು ಬರ್ತದೆ. ಟ್ರ್ಯಾಕ್ಟರ್ನಿಂದ ತರಬೇಕು, ಅದನ್ನು ಶವ ಸಂಸ್ಕಾರ ಬಳಸಬೇಕಂತಂದರೆ. ಇಲ್ಲೇ ಸಮೀಪ ಆದ್ರೆ ಒಂದು 200 300, ಹೆಚ್ಚು ಹೆಚ್ಚಿಗೆ ಅಂದರೆ 500 ಒಳಗೆ ಆಗ್ಬೋದು. ಇಲ್ಲಿ ಡಿಪೋ ಜಾಗ ಇದೆ. ಈ ಡಿಪೋ ಜಾಗ ಇಲ್ಲ, ಅವರು ಡಿಪೋ ಪುನರ್ ಪ್ರಾರಂಭಿಸಬೇಕು. ಇತ್ತು ಮೊದಲು, ಅದನ್ನು ಪುನರ್ ಪ್ರಾರಂಭಿಸಬೇಕು. ಕಾರಣಾಂತರದಿಂದ ಬಂದಾಗಿದೆ, ಅದನ್ನು ಪುನರ್ ಪ್ರಾರಂಭಿಸಬೇಕು. ಇಷ್ಟು ಬೇಡಿಕೆ ನಮ್ಮದು ಒಂದು. ಆಮೇಲೆ ದೇಶಪಾಂಡೆ ಸಾಹೇಬರು ಮಂಜೂರು ಮಾಡಿದಂಥ ಯೋಜನೆ 28 ಕೋಟಿದು ಈಗಾಗಲೇ ಕಾರ್ಯ ಪ್ರಾರಂಭ ಆಗಿದೆ ಅಂತ ನಾವೆಲ್ಲ ಗಮನಕ್ಕೆ ಬಂದಿದೆ. ಈ ಕಾರ್ಯವನ್ನು ವಿದಿನ್ ಟೈಮ್ ಬಾಂಡ್ ಪ್ರೋಗ್ರಾಮ್ ಪ್ರಕಾರ ಕಾಲಮಿತಿ ಯೋಜನೆ ಒಳಗೆ ಕೂಡಲೇ ತ್ವರಿತಗತಿಯಲ್ಲೇ ಆಗಬೇಕು, ಜನರ ಆಸೆ ಈಡೇರಿಸಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ. ಎರಡನೇದಾಗಿ, ಈಗಾಗಲೇ ತುರ್ತು ಅಂತಂದರೆ ರಾಮನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ. ನೀರಿದ್ದರೂ ಕೂಡ ನದಿಗೆಲ್ಲ ನೀರಿದೆ, ಆದರೂ ಇವ್ರದ್ದು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇಲ್ವೋ ಅಥವಾ ಗ್ರಾಮ ಪಂಚಾಯಿತಿಯ ಲಕ್ಷ್ಯ ಇದೆಯೋ ನಮ್ಗೆ ಗೊತ್ತಿಲ್ಲ. ಅಂತೂ ನೀರಿನ ಅವ್ಯವಸ್ಥೆ ಇದೆ. ಈ ನೀರು ಈಗ ಸಪ್ಲೈ ಮಾಡ್ಬೋದಲ್ಲ, 8 ದಿನ 10 ದಿನ ಬಿಟ್ಟು ನೀರು ಸಪ್ಲೈ ಆಗ್ತದ ಅಂತಂದರೆ ಇದಕ್ಕೇನು ಹೇಳ್ಬೇಕು? ಯಾರು ಜವಾಬ್ದಾರಿ ಇದಕ್ಕೆ? ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕಲ್ಲ. ಪ್ರತಿಯೊಂದು ನೀರು ಬಿಡಲಿಲ್ಲ ಅಂತ ಹೇಳಿ ಶಾಸಕರ ಕಡೆ ಹೋಗ್ಬೇಕಾ ಅಥವಾ ಮಿನಿಸ್ಟರ್ ಕಡೆ ಹೋಗ್ಬೇಕಾ? ಇದು ಸ್ಥಳೀಯ ಅಧಿಕಾರಿಗಳನ್ನು ಗಮನಿಸ್ಬೇಕಲ್ಲ. ತಾಲೂಕಾ ಮಟ್ಟದವರಾಗಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇದನ್ನು ಸಮಸ್ಯೆ ಬಗೆಹರಿಸ್ಬೇಕಿದು. ಎಲ್ಲಕ್ಕೂ ಮೇಲ್ಗಡೆ ಹೋಗೋದಂತಂದರೆ ಅರ್ಥ ಇದೆ ಅದು. ಕೊನೆಯದಾಗಿ ಹೇಳೋದಂತಂದರೆ, ರಾಮನಗರದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಬೇಕು. ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಜನತಾ ದರ್ಶನ ಕಾರ್ಯಕ್ರಮ ಮಾಡಿದರೆ ಡೆವಲಪ್ಮೆಂಟ್ಗೆ ಅನುಕೂಲ ಆಗ್ತದೆ. ಎಲ್ಲ ಮಾಡೋದು ಅಧಿಕಾರಿಗಳ ಕೈಯಲ್ಲಿ, ಆಡಳಿತ ಇರೋದು ಅಧಿಕಾರಿಗಳ ಕೈಯಲ್ಲಿ. ಶಾಸಕರು ಬಂದು ಹೇಳಿ ಹೋಗ್ತಾರೆ. ಪ್ರತಿಯೊಂದನ್ನ ಸಲ ಇವ್ರು ಕೆಲಸ ಮಾಡಲಿಲ್ಲ, ಅವ್ರು ಕೆಲಸ ಮಾಡಲಿಲ್ಲ ಅಂತ ಹೇಳೋದು ಸರಿಯಾಗೋದಿಲ್ಲ. ಅದು ಅಧಿಕಾರಿಗಳು ಮೇಲಿನ ಮೇಲೆ ಜಿಲ್ಲಾಧಿಕಾರಿಗಳು ರಾಮನಗರ ಅಂತ ಒಂದು ಪುನರ್ವಸತಿ ಕೇಂದ್ರ ಅಭಿವೃದ್ಧಿ ಆಗದೆ ಇನ್ನೂ ಅಭಿವೃದ್ಧಿ ಹಂತದಲ್ಲಿದೆ, ಅದನ್ನು ಪೂರ್ಣ ಅಭಿವೃದ್ಧಿ ಮಾಡಬೇಕು. ಕುಡಿಯೋ ನೀರಿನ ವ್ಯವಸ್ಥೆ ಬಗ್ಗೆನೂ ಗಮನ ಹರಿಸ್ಬೇಕು, ಆಮೇಲೆ ಉದ್ಯೋಗದ ಬಗ್ಗೆನೂ ಗಮನ ಹರಿಸ್ಬೇಕು. ಇವೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥದ್ದು ಅಧಿಕಾರಿಗಳೇ ಮಾಡಬೇಕು. ಅಧಿಕಾರಿಗಳು ಮೇಲಿನ ಮೇಲೆ ರಾಮನಗರಕ್ಕೆ ಭೇಟಿ ನೀಡಬೇಕು. ತಹಸೀಲ್ದಾರ್ ಆಗಲಿ, ವಾರಕ್ಕೊಮ್ಮೆ ರಾಮನಗರಕ್ಕೆ ತಹಸೀಲ್ದಾರ್ ಬರಬೇಕು. ಯಾಕಂದ್ರೆ ದೊಡ್ಡ ಪಟ್ಟಣ ಇದೆ. ಎಲ್ಲ ಅಧಿಕಾರಿಗಳು ಮೇಲಿನ ಮೇಲೆ ಬಂದರೆ ಅದು ಸರಿ ಆಗ್ತದೆ.